ಎಲ್ಲರಿಗೂ ನಮಸ್ಕಾರ. sathyapriyakgl621 ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು ಒಂದು ವಿಶೇಷ ಒಂದು ವಿಡಿಯೋ, ಆರೋಗ್ಯಭಾಗ್ಯ ಭಾಗ 5. ಇದರಲ್ಲಿ ಇಂದು ಮಸಾಲೆ ಪದಾರ್ಥಗಳ ರಾಜ ಎಂದೇ ಹೇಳುವ ಲವಂಗ. ಲವಂಗ ಎಷ್ಟು ಅದ್ಭುತವಾದ ಒಂದು ಮಸಾಲೆ ಪದಾರ್ಥ ಅಂದರೆ ಅದನ್ನು ಉಪಯೋಗ ಅನೇಕ. ಹಾಗೂ ಈ ಮಸಾಲೆ ಪದಾರ್ಥಗಳಿಗಾಗಿಯೇ ನಮ್ಮ ದೇಶಕ್ಕೆ ವಿದೇಶಿಗರು ಬಂದು ನೂರಾರು ವರ್ಷ ನಮ್ಮ ದೇಶವನ್ನು ಆಳಿದರು. ಇದನ್ನು ಈ ಮೊದಲು ಅವರು ಚಿನ್ನ ಕೊಟ್ಟು ಮಸಾಲೆ ಪದಾರ್ಥಗಳನ್ನು, ಮೆಣಸು, ಲವಂಗ ಇಂತಹ ಅನೇಕ ಮಸಾಲೆ ಪದಾರ್ಥಗಳನ್ನು ಕೊಂಡುಕೊಳ್ಳುತ್ತಿದ್ದರು. ಅದರಲ್ಲಿ ಈ ಲವಂಗವೂ ಸಹ ಒಂದು. ಈ ಲವಂಗದ ಮಹಿಮೆ, ಅದರ ಒಂದು ಆಯುರ್ವೇದಿಕ್ ಗುಣ ಹಾಗೂ ಇದರ ಒಂದು ರುಚಿ ಬಲ್ಲವರೇ ಬಲ್ಲರು. ಆದ್ದರಿಂದ ಈ ವಿಷಯವಾಗಿ ಇಂದು ಮಾತಾಡೋಣ ಬನ್ನಿ. ಹಾಗೂ ನನ್ನ sathyapriyakgl621 ಚಾನಲ್ಗೆ ತಾವು ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರುವ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು. ಹಾಗೂ ಇದೇ ರೀತಿ ನನ್ನ ಒಂದು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ಬನ್ನಿ ಈ ಲವಂಗದ ಬಗ್ಗೆ ಅನೇಕ ಮಾಹಿತಿಯನ್ನು. ಮನೆಯಲ್ಲಿ ತಯಾರಿಸುವ ತಿಂಡಿ, ಮಧ್ಯಾಹ್ನದ ಅಡುಗೆ, ಸಾಗು, ಸಾಂಬಾರು ಇವುಗಳಲ್ಲಿ ಚಕ್ಕೆ, ಲವಂಗ ಇತ್ಯಾದಿ ಮಸಾಲೆ ಪದಾರ್ಥಗಳನ್ನು ಬಳಸುತ್ತಲೇ ಇರುತ್ತೇವೆ. ಲವಂಗದ ಬಗ್ಗೆ ಮಾತನಾಡುವುದಾದರೆ ಇದು ಒಂದು ರೀತಿಯ ವಿಶೇಷವಾದ ರುಚಿಯನ್ನು ಹೊಂದಿದ್ದು ನಮ್ಮ ಯಾವುದೇ ಒಂದು ಅಡುಗೆಯಲ್ಲಿ ಇದನ್ನು ನಾವು ಬಳಸುತ್ತೇವೆ. ಲವಂಗದ ಅದ್ಭುತವಾದ ಆರೋಗ್ಯ ಪ್ರಯೋಜನಗಳು ಸಹ ಇದೆ. ಅದರ ಸೇವನೆಯ ನಂತರವಷ್ಟೇ ನಮಗೆ ತಿಳಿಯುತ್ತೆ. ಈಗ ವಿಷಯ ಏನೆಂದರೆ, ಲವಂಗದ ನೀರನ್ನು ಬೆಳಗಿನ ಸಮಯದಲ್ಲಿ ಕುಡಿಯುವ ಅಭ್ಯಾಸ ಮಾಡುವುದರಿಂದ ಆರೋಗ್ಯಕ್ಕೆ ಸಾಕಷ್ಟು ಪ್ರಯೋಜನಗಳು ಪಡೆದುಕೊಳ್ಳಬಹುದು. ಇದೊಂದು ನೋವು ನಿವಾರಕ. ಲವಂಗಗಳಲ್ಲಿ ರೋಗ ನಿರೋಧಕ ಶಕ್ತಿಗಳು ಹೇರಳವಾಗಿದೆ. ಹಾಗಾಗಿ ಲವಂಗವನ್ನು ಮೂಳೆ ನೋವಿನ ಅಥವಾ ಆರ್ಥರೈಟಿಸ್ ನೋವು ನಿವಾರಕ ಎಂದು ಕರೆಯುತ್ತಾರೆ. ಜೀರ್ಣಶಕ್ತಿಯೂ ಅಭಿವೃದ್ಧಿಪಡಿಸುತ್ತದೆ. ಲವಂಗದ ನೀರು ಸೇವನೆಯಿಂದ ನೈಸರ್ಗಿಕವಾಗಿ ನಮ್ಮ ಹೊಟ್ಟೆಯ ಉಬ್ಬರ, ಅಜೀರ್ಣತೆ, ಗ್ಯಾಸ್ಟ್ರಿಕ್ ಇತ್ಯಾದಿ ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ಲವಂಗದಲ್ಲಿ ಕಂಡುಬರುವ ಲಕ್ಷಣಗಳು ನಮ್ಮ ಆರೋಗ್ಯಕ್ಕೆ ಅತ್ಯಂತ ಪರಿಣಾಮಕಾರಿ ಕೆಲಸ ಮಾಡುತ್ತದೆ. ಲವಂಗದ ನೀರು ಸೇವನೆಯಿಂದ ನಮ್ಮ ದೇಹದಲ್ಲಿ ಸೋಂಕುಗಳು ಉಂಟಾಗುವುದಿಲ್ಲ ಮತ್ತು ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಇದರಲ್ಲಿರುವ ಆ್ಯಂಟಿ ಆಕ್ಸಿಡೆಂಟ್ ಅಂಶಗಳು ರೋಗಗಳ ವಿರುದ್ಧ ಹೋರಾಡಿ ನಮ್ಮ ದೇಹವನ್ನು ಸೋಂಕುಗಳಿಂದ ಕಾಪಾಡುತ್ತೆ. ಇಂತಹ ಅದ್ಭುತವಾದ ಲವಂಗವನ್ನು ನಾವು ಸೇವಿಸಲೇಬೇಕಲ್ಲವೇ? ಹೃದಯ ನಾವು ಲವಂಗವನ್ನು ಸೇವಿಸಬೇಕಾಗುತ್ತದೆ. ಲವಂಗದ ನೀರು ತನ್ನಲ್ಲಿ ಅಗತ್ಯ ಪೋಷಕಾಂಶಗಳನ್ನು ಮತ್ತು ರೋಗ ನಿರೋಧಕ ಶಕ್ತಿಗಳನ್ನು ಒಳಗೊಂಡಿರುವುದರಿಂದ ಮಾನಸಿಕ ಒತ್ತಡ ಉಂಟು ಮಾಡುವ ಹಾರ್ಮೋನುಗಳ ವಿರುದ್ಧ ಹೋರಾಡುತ್ತದೆ. ಇದರಿಂದ ಹೃದಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ದೂರವಾಗುತ್ತೆ ಹಾಗೂ ಲಿವರ್ಗೂ ಸಹ ಇದು ಬೇಕಾಗುತ್ತೆ. ಲಿವರ್ ಆರೋಗ್ಯವನ್ನು ಅಚ್ಚುಕಟ್ಟಾಗಿ ಕಾಪಾಡುವ ಗುಣಲಕ್ಷಣಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಅಧ್ಯಯನಗಳು ಹೇಳುವಂತೆ ಲವಂಗದಲ್ಲಿ ಇರುವಂಥ ಔಷಧಿಯ ಗುಣ ಫ್ಯಾಟಿ ಲಿವರ್ ಕಾಯಿಲೆಗೆ ರಾಮಬಾಣವಾಗಿ ಕೆಲಸ ಮಾಡುತ್ತದೆ. ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಸಹ ನಿಯಂತ್ರಿಸಲು ರಕ್ತದ ಸಕ್ಕರೆ ಲವಂಗದ ನೀರು ರಕ್ತದಲ್ಲಿನ ಸಕ್ಕರೆ ಮಟ್ಟ ಅಂದರೆ ಬ್ಲಡ್ ಶುಗರ್ ಲೆವೆಲ್ ಅತ್ಯುತ್ತಮವಾಗಿ ನಿರ್ವಹಣೆ ಮಾಡುವುದು ಮಾತ್ರವಲ್ಲದೆ ದೇಹದಲ್ಲಿ ಇನ್ಸುಲಿನ್ ಪ್ರಕ್ರಿಯೆ ಸರಿಯಾದ ಪ್ರಮಾಣದಲ್ಲಿ ನಡೆಯುವಂತೆ ನೋಡಿಕೊಳ್ಳುತ್ತದೆ. ಇದರಿಂದ ಮಧುಮೇಹ ಅಂದರೆ ಶುಗರ್ ಕಾಯಿಲೆ ಕೂಡ ನಿಯಂತ್ರಣದಲ್ಲಿ ಪರೋಕ್ಷವಾಗಿ ನೆರವು ಮಾಡುತ್ತೆ. ಆದ್ದರಿಂದ ನೀವು ಒಂದು ಕೆಲಸ ಮಾಡಿ, 1 ಟೀ ಚಮಚದಷ್ಟು ಲವಂಗದ ಪುಡಿಯನ್ನು ಉಗುರು ಬೆಚ್ಚಗಿನ ನೀರಿನಲ್ಲಿ ಹಾಕಿ ಖಾಲಿ ಹೊಟ್ಟೆಯಲ್ಲಿ ಬೆಳಗಿನ ಸಮಯದಲ್ಲಿ ಸೇವನೆ ಮಾಡುವ ಅಭ್ಯಾಸ ಮಾಡಿಕೊಂಡರೆ ನಿಮಗೆ ಶುಗರ್ ಲೆವೆಲ್ ಕಡಿಮೆ ಆಗುತ್ತಾ ಬರುತ್ತೆ ಹಾಗೂ ಅದು ನಿಯಂತ್ರಣದಲ್ಲಿ ಇರುತ್ತೆ. ಆದ್ದರಿಂದ ಲವಂಗದ ಪೌಡರನ್ನು 1 ಟೀ ಚಮಚದಷ್ಟು ಪುಡಿ ಪೌಡರ್ ಮಾಡಿಕೊಂಡು ಕುಡಿದರೆ ಒಳ್ಳೆಯದು. ಹೆಚ್ಚು ಕಡಿಮೆ ಡಯಾಬಿಟಿಸ್ ಇರೋರಿಗೆ ತುಂಬ ಅನುಕೂಲವಾಗುತ್ತೆ. ಹಾಗೂ ನಿಮಗೆ ತಲೆನೋವು, ಹಲ್ಲು ನೋವು ಆದರೂ ಸಹ ಅಷ್ಟೇ, ಈ ಲವಂಗವನ್ನು ಬಾಯಿಯಲ್ಲಿ ಹಾಕಿಕೊಂಡು ಸ್ವಲ್ಪ ಅದರ ನೀರನ್ನು ಕುಡಿಯುತ್ತಾ ಬಂದರೆ ತಲೆನೋವು ಹಾಗೂ ಹಲ್ಲು ನೋವು ಸಹ ಕಡಿಮೆ ಆಗುತ್ತೆ. ಆರೋಗ್ಯ ತಜ್ಞರು ಹೇಳುವ ಪ್ರಕಾರ ಲವಂಗವನ್ನು ನೀರಿನಲ್ಲಿ ನೆನೆದು ಹಾಕಿ ಲವಂಗಗಳಲ್ಲಿ ನೋವು ನಿವಾರಕ ಗುಣಗಳು ಇಮ್ಮಡಿಗೊಳ್ಳುತ್ತವೆ. ಆದ್ದರಿಂದ ಲವಂಗವನ್ನು ನೀರಿನಲ್ಲಿ ನೆನೆಸು ಹಾಕಿ ನೀರು ಕುಡಿಯುವುದರಿಂದ ತಲೆನೋವು, ಹಲ್ಲು ನೋವು ಮತ್ತು ಮಾಂಸಖಂಡಗಳ ನೋವು, ಸೆಳೆತವೂ ಸಹ ದೂರವಾಗುತ್ತೆ. ಲವಂಗದ ನೀರು ಕುಡಿಯುವ ವಿಧಾನ: ಮೊದಲಿಗೆ ಒಂದು ಸಣ್ಣ ಪಾತ್ರೆಯಲ್ಲಿ 1 ರಿಂದ 2 ಕಪ್ ಆಗುವಷ್ಟು ನೀರನ್ನು ಕುದಿಸಿ. ಒಮ್ಮೆ ಈ ನೀರು ಸರಿಯಾಗಿ ಕುದಿ ಬಂದ ಬಳಿಕ 9-10 ಲವಂಗವನ್ನು ಸೇರಿಸಿ ಚೆನ್ನಾಗಿ ಬೆರೆಸಿ ಮತ್ತು ನೀರನ್ನು ಕೆಲವು ನಿಮಿಷಗಳ ಕಾಲ ಕುದಿಯಲು ಬಿಡಿ. ಆ ಬಳಿಕ ಗ್ಯಾಸ್ ಸ್ಟವ್ ಆಫ್ ಮಾಡಿ ಆ ಪಾನೀಯವನ್ನು ಸ್ವಲ್ಪ ಹೊತ್ತು ತಣಿಯಲು ಬಿಡಿ. ಈ ಪಾನೀಯವನ್ನು ಸ್ವಲ್ಪ ಹೊತ್ತು ತಣ್ಣಗಾದ ಮೇಲೆ ಸ್ವಲ್ಪ ಬೆಲ್ಲ ಸೇರಿಸಿ, ನಿಮಗೆ ಅನುಕೂಲವಿದ್ದರೆ ಮಾತ್ರ. ಆ ಬಳಿಕ ಇನ್ನೊಂದು ಪಾತ್ರೆಗೆ ಸೋಸಿಕೊಂಡು ಬೆಳಗಿನ ಸಮಯದಲ್ಲಿ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವ ಅಭ್ಯಾಸವನ್ನು ಮಾಡಿಕೊಳ್ಳಿ. ಇದರಿಂದ ನಿಮಗೆ ಹೊಟ್ಟೆ ನೋವು ಬರುವುದು, ಲಿವರ್ಗೆ, ಹೃದಯಕ್ಕೆ ನೋವು ನಿವಾರಕ ಎಲ್ಲದಕ್ಕೂ ಇದು ರಾಮಬಾಣ. ಲವಂಗವನ್ನು ಕೇವಲ ಅಡುಗೆಯಲ್ಲಿ ಬಳಸುವುದೇ ಅಲ್ಲ, ಇದು ಆರೋಗ್ಯಕ್ಕೂ ಹೆಚ್ಚು ಉಪಯೋಗಿಸುತ್ತೆ. ಇದರಲ್ಲಿರುವ ಔಷಧಿಯ ಗುಣಗಳು ಅನೇಕವಾಗಿದೆ. ಬನ್ನಿ ಈ ಬಗ್ಗೆ ಕೆಲವು ಮಾಹಿತಿಯನ್ನು ತಿಳಿದುಕೊಳ್ಳೋಣ.
ಬಾಯಿಯ ಆರೋಗ್ಯವನ್ನು ಬೆಂಬಲಿಸುತ್ತದೆ. ಹೌದು, ಲವಂಗ ಎಣ್ಣೆಯಲ್ಲಿ ನೈಸರ್ಗಿಕ ನೋವು ನಿವಾರಕ ಮತ್ತು ಬ್ಯಾಕ್ಟೀರಿಯಾ ವಿರೋಧಿ ಏಜೆಂಟ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಯೂಜೆನಲ್ ಅಂಶ ಹೆಚ್ಚಾಗಿದ್ದರಿಂದ ಇದನ್ನು ಸಾಂಪ್ರದಾಯಿಕವಾಗಿ ಹಲ್ಲು ನೋವು ನಿವಾರಿಸಲು ಬಳಸಲಾಗುತ್ತದೆ. ಹಲ್ಲು ನೋವು ಕಡಿಮೆ ಮಾಡುವಲ್ಲಿ ಮತ್ತು ಮೋಟೆನ್ನಂತಹ ಮೌಖಿಕ ಬ್ಯಾಕ್ಟೀರಿಯಾವನ್ನು ಪ್ರತಿಬಂಧಿಸುವಲ್ಲಿ ಇದರ ಬಳಕೆಯನ್ನು ಅಧ್ಯಯನದಿಂದ ಬೆಂಬಲಿಸುತ್ತದೆ. ಆದ್ದರಿಂದ ವಾಣಿಜ್ಯ ದಂತ ಉತ್ಪನ್ನಗಳು ಲವಂಗದಿಂದ ಪಡೆದ ಸಂಯುಕ್ತ ನಿಯಂತ್ರಿತ ಅಂಶಗಳಿಂದ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಲವಂಗವು ಜೀರ್ಣಕಾರಿ ಕಿಣ್ವಗಳ ಉತ್ಪಾದನೆಯನ್ನು ಉತ್ತೇಜಿಸುವ ಮೂಲಕ ಮತ್ತು ಅನಿಲ ಮತ್ತು ಉಬ್ಬುವಿಕೆಯನ್ನು ಕಡಿಮೆ ಮಾಡುವ ಮೂಲಕ ಜೀರ್ಣಕಾರಿ ಅಸ್ವಸ್ಥತೆಯನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಸಾಂಪ್ರದಾಯಿಕ ಔಷಧಿಗಳಲ್ಲಿ ಅವುಗಳ ಕಾರ್ಮಿನೇಟ್ ಗುಣಲಕ್ಷಣಗಳು ಗುರುತಿಸಿದ ಅಧ್ಯಯನಗಳು ಲವಂಗದ ಸಾರಗಳು ಮತ್ತು ಸಾರಭೂತ ತೈಲಗಳನ್ನು ಅದು ಹೆಚ್ಚಾಗಿ ಉಪಯೋಗಿಸುತ್ತೆ. ಇದರಿಂದ ರೋಗಕಾರಕಗಳ ವಿರುದ್ಧ ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಶಿಲೀಂಧ್ರನಾಶಕ ಚಟುವಟಿಕೆಯನ್ನು ಪ್ರದರ್ಶಿಸುತ್ತದೆ ಎಂದು ತೋರಿಸುತ್ತೆ. ಈ ಪರಿಣಾಮಗಳನ್ನು ಪ್ರಾಥಮಿಕವಾಗಿ ಇದನ್ನು ವೈದ್ಯಕೀಯ ಬಳಕೆಗೆ ಸಹ ಅನುಮೋದಿಸ ಸಕ್ಕರೆಯನ್ನು ನಿರ್ವಹಿಸಲು ಸಹ ಇದು ಸಹಾಯ ಮಾಡುತ್ತದೆ. ಅಂದರೆ ಡಯಾಬಿಟಿಸ್, ರಕ್ತದಲ್ಲಿ ಇರುವ ಅಂಶವನ್ನು ನಿಯಂತ್ರಿಸಲು ಸಹ ಲವಂಗ ಹೆಚ್ಚು ಉಪಕಾರಿಯಾಗಿದೆ. ಪ್ರಾಣಿಗಳ ಮೇಲಿನ ಅಧ್ಯಯನ ಲವಂಗದ ಸಾರವು ಇನ್ಸುಲಿನ್ ಕಾರ್ಯವನ್ನು ಹೆಚ್ಚಿಸುವ ಮೂಲಕ ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ ಎಂದು ಸೂಚಿಸುತ್ತದೆ. ಈ ಫಲಿತಾಂಶಗಳನ್ನು ಮಾನವ ವೈದ್ಯಕೀಯ ಪ್ರಯೋಗಗಳಲ್ಲಿ ಇನ್ನೂ ದೃಢೀಕರಿಸಿಲ್ಲ. ಲವಂಗವು ಮಧುಮೇಹಕ್ಕೆ ವೈದ್ಯಕೀಯ ಕ್ಯಾನ್ಸರ್ ತಡೆಗಟ್ಟುವಿಕೆಗೂ ಸಹ ಲವಂಗ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಎಂದು ಹೇಳುತ್ತಾರೆ. ಉರಿಯೂತ ಕಡಿಮೆ ಮಾಡಬಹುದು. ಲವಂಗದಲ್ಲಿರುವ ಪ್ರಮುಖ ಸಕ್ರಿಯ ಸಂಯುಕ್ತವಾದ ಯೂಜೆನಲ್ ಅದು ಉಪಯೋಗಿಸುವುದರಿಂದ ಉರಿಯೂತದ ಗುಣಲಕ್ಷಣಗಳನ್ನು ಕಡಿಮೆ ಮಾಡಬಹುದು ಎಂದು ಹೇಳುತ್ತಾರೆ. ಯಕೃತ್ತಿನ ಆರೋಗ್ಯವನ್ನು ಬೆಂಬಲಿಸುತ್ತದೆ. ಲವಂಗದ ಸಾರವು ಆಕ್ಸಿಡೇಟ್ ಒತ್ತಡ ಮತ್ತು ಉರಿಯೂತವನ್ನು ಕಡಿಮೆ ಮಾಡುವ ಮೂಲಕ ಯಕೃತ್ತನ್ನು ಹಾನಿಯಿಂದ ರಕ್ಷಿಸಲು ಸಹಾಯ ಮಾಡುತ್ತೆ ಎಂದು ಅನೇಕ ಒಂದು ಸಂಶೋಧನೆಗಳಿಂದ ಹೇಗೆ ಎಂದರೆ, ಸಂಪೂರ್ಣ ಲವಂಗ ಸಾಮಾನ್ಯವಾಗಿ ಅಡುಗೆಯಲ್ಲಿ ಬಳಸಲಾಗುತ್ತೆ. ವಿಶೇಷವಾಗಿ ಇದನ್ನು ಮಸಾಲೆ ಪದಾರ್ಥಗಳ ಜೊತೆಯಲ್ಲಿ ಉಪಯೋಗಿಸುತ್ತಾರೆ. ಪುಡಿ ಮಾಡಿದ ಲವಂಗವನ್ನು ಪಾಕವಿಧಾನಗಳಲ್ಲಿ ಉಪಯೋಗಿಸ್ತಾ ಇದ್ದಾರೆ. ಲವಂಗದ ಎಣ್ಣೆಯನ್ನು ಹಲ್ಲು ನೋವು ಮತ್ತು ಮಸಾಜ್ ಎಣ್ಣೆಗಳಿಗೆ ಇದನ್ನು ಉಪಯೋಗಿಸುತ್ತಾರೆ. ಅನೇಕ ಉಪಯೋಗವುಳ್ಳ ಈ ಲವಂಗವನ್ನು ಮನೆಯಲ್ಲಿ ಉಪಯೋಗಿಸಲೇಬೇಕು. ಹಾಗೂ ನಿಮಗೆ ಬಿಡುವಿನ ವೇಳೆಯಲ್ಲಿ ಒಂದು ಲವಂಗವನ್ನು ಬಾಯಿಗೆ ಹಾಕಿಕೊಂಡು ಅದರ ರಸವನ್ನು ಹೀರುತ್ತಾ ಬಂದರೆ ಇಡೀ ದೇಹಕ್ಕೆ ಅದೊಂದು ತರಹ ಇಮ್ಯುನಿಟಿ ಸಿಸ್ಟಮ್ ಕೊಡುತ್ತೆ. ಇಂತಹ ಲವಂಗವನ್ನು ನಾವು ಮನೆಯಲ್ಲಿ ಪ್ರತಿಯೊಂದು ಮಸಾಲೆ ಪದಾರ್ಥಗಳ ಜೊತೆಯಲ್ಲಿ ಉಪಯೋಗಿಸಲೇಬೇಕು. ಲವಂಗದ ಗುಣಗಳು ಅಪಾರವಾಗಿದೆ. ಕೇವಲ ಅಡಿಗೆಯಲ್ಲಿ ಮಾತ್ರವಲ್ಲ, ಇದು ಅನೇಕ ಔಷಧಿಯುಕ್ತವಾದ ಒಂದು ಗುಣಗಳನ್ನು ಸಹ ಹೊಂದಿದೆ. ಆದ್ದರಿಂದ ಲವಂಗವನ್ನು ಮನೆಯಲ್ಲಿ ಇಟ್ಟಿರಿ, ಅದನ್ನು ಬಳಸಿರಿ, ಅದರ ಉಪಯೋಗವನ್ನು ಪಡೆಯಿರಿ. ಇಂತಹ ಲವಂಗದ ಬಗ್ಗೆ ಇನ್ನೂ ಮಟ್ಟಿಗೆ ನಾನು ಕೆಲವು ಮಾಹಿತಿ ನೀಡಿರುತ್ತೇನೆ. ಲವಂಗದ ಮಹಿಮೆ ಅಪಾರ. ಆರೋಗ್ಯಭಾಗ್ಯ ಭಾಗ 5 ಲವಂಗದ ಮಹತ್ವ ಹಾಗೂ ಅದರ ಪ್ರಯೋಜನವನ್ನು ತಿಳಿದುಕೊಂಡಿದ್ದೀರಿ. ಇಂತಹ ಒಂದು ವಿಡಿಯೋಗಳನ್ನು ನಾನು ಹಾಕುತ್ತಾ ಇರುತ್ತೇನೆ. ನನ್ನ ಚಾನಲ್ sathyapriyakgl621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ನೆಂಟರಿಗೆ, ನಿಮ್ಮ ಸ್ನೇಹಿತರಿಗೂ ಸಹ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ನಿಮ್ಮ ಒಂದು ಪ್ರೋತ್ಸಾಹ ನನಗೆ ಬೇಕೇ ಬೇಕು ಹಾಗೂ ಇಂಥ ಪ್ರೋತ್ಸಾಹ ಇದ್ದರೆ ಮಾತ್ರ ಇಂತಹ ವಿಡಿಯೋಗಳನ್ನು ನಾನು ಹಾಕಲು ಸಾಧ್ಯವಾಗುತ್ತೆ. ಹಾಗೂ ಸಬ್ಸ್ಕ್ರೈಬ್ ಮಾಡಿದ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದ ಅರ್ಪಿಸುತ್ತೇನೆ. ಹಾಗೂ ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುತ್ತೀರಿ. ಎಲ್ಲರಿಗೂ ನನ್ನ ನಮಸ್ಕಾರ.